ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ಇಡೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಯಾವ ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕು ಹಿರೇಕೆರೂರು ಗ್ರಾಮದಲ್ಲಿರುವಂಥ ಶ್ರೀ ದುರ್ಗಾದೇವಿ ಜಾತ್ರೆಯ ಒಂದು ವಿಶೇಷತೆ. ಈ ಜಾತ್ರೆನ ಆ, ಹಿರೇಕೆರೂರು ದುರ್ಗಾದೇವಿ ಜಾತ್ರೆನ ನಮ್ಮ ಸಂಚಾರ ಕುರುಬರ, ಆನಂತರ ಹಾವೇರಿ ಜಿಲ್ಲಾದ ಭಕ್ತರ, ಸುತ್ತಮುತ್ತಲಿನ ಎಲ್ಲ ಭಕ್ತರು ಕೂಡ್ಕೊಂಡು ಆ, ವರ್ಷ ಪ್ರತಿ ವರ್ಷ ಮಾಡ್ತಾರೆ. ಭಾಳ ವರ್ಷಗಳಿಂದ ಈ ಜಾತ್ರೆ ಮಾಡ್ಕೋತ ಬಂದ್ರೆ ಅದೇ ವರ್ಷದ ಪದ್ಧತಿ ಅಂತ ಕೂಡ ಈ ವರ್ಷ ಕೂಡ ಜಾತ್ರೆ ಇಟ್ಕೊಂಡಾರ. ಯಾವಾಗ ಐತಿಪ್ಪ ಅಂದ್ರೆ ಇದೇ ಬರುವಂಥ ಹದಿನಾರನೇ ತಾರೀಕು ಎರಡು ನಾಲ್ಕನೇ ತಿಂಗಳ ಎರಡು ಸಾವಿರದ ಇಪ್ಪತ್ನಾಲ್ಕರಂದ, ಅಂದ್ರೆ ನಾಳೆ ಬರುವಂಥ ಮಂಗಳವಾರ ದಿವಸ ಈ ಜಾತ್ರೆ ಐತಿ. ಈ ಜಾತ್ರೆ ಒಳಗೆ ವಿವಿಧ ರೀತಿ ಕಾರ್ಯಕ್ರಮಗಳು ಅದಾವು. ಯಾವ ಬೈಕ್ ಸ್ಪರ್ಧೆ ಆಗಿರ್ಬೋದು, ಕಲ್ಲೆತ್ತು ಸ್ಪರ್ಧೆ ಆಗಿರ್ಬೋದು, ಈ ರೀತಿ ಸ್ಪರ್ಧೆಗಳು ಅದಾವು. ಆನಂತರ ಆ, ಈ ಬೇರೆ ನಾಟಕಗಳು ಕೂಡ ಇವು ಇಟ್ಟಿದಾರು. ಎಷ್ಟು ವರ್ಷ ಡೊಳ್ಳಿನ ಪದಗಳಿದ್ವು. ಆನಂತರ ಹೋದ ವರ್ಷ ಬಾಳು ಬೆಳಗುಂದಿ, ಆನಂತರ ಬೊಂಬಾಟ್ ಬಸಣ್ಣ ಇವರೊಂದು ಜಾನಪದ ಕಾರ್ಯಕ್ರಮ ಈ ಜಾತ್ರೆ ಒಳಗೆ ಮಾಡಿಕೊಟ್ಟಿದ್ರು. ಭಾಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಆಗಿತ್ತು. ಹೋದ ವರ್ಷ ಈ ಜಾತ್ರೆಗೆ ಯಾರು ಬಂದಿದ್ರು ಅವ್ರು ನೋಡಿದಿರ್ತಾರೆ ಹಂಡ್ರೆಡ್ ಪರ್ಸೆಂಟ. ಈ ವರ್ಷ ನಾವು ಜಾತ್ರೆ ಬರಾಕತ್ತೀವಿ, ನೀವು ಬರ್ರಿ, ಎಲ್ಲರೂ ಕೂಡ್ಕೊಂಡು ಈ ಜಾತ್ರೆನ ಎಂಜಾಯ್ ಮಾಡೋಣ. ಆ ಬಳಿಕ ಈ ಜಾತ್ರೆ ಒಳಗೆ ಈ ವರ್ಷ ಒಂದು ನಾಟಕ ಇಟ್ಟಾರ. ಯಾವ ನಾಟಕಪ್ಪ ಅಂದ್ರೆ ಆ, ತಾಳಿ ಕಟ್ಟಲಿಲ್ಲ ಶೀಲ ಉಳಿಯಲಿಲ್ಲ ನಾನು ಯಾರ ಹೆಂಡತಿ ಅನ್ನುವಂಥದ್ದು ಅರ್ಥದ ಒಂದು ನಾಟಕ ಇಟ್ಟಾರ. ಆ, ರ ಏನೋ ಬಸವೇಶ್ವರ ಕಲಾ ನಾಟಕ ಸಂಘ ರನ್ನ ಬೆಳಗಲಿ ಅವರದಂಥ ಈ ನಾಟಕ ಹ್ಯಾಂಡ್ವೆಲ್ ಒಳಗೆ ಓದಿದೆ. ಆ ರೀತಿ ಬೇರೆ ಬೇರೆ ಅಂದ್ರೆ ಇವು ಸ್ಲೋಕ್ ಬೈಕಿನ ಸ್ಪರ್ಧೆದೊಳಗೆ ಬಹುಮಾನಗಳು ಚಲೋ ಕೊಟ್ಟಾರ. ಮೂರು ಸಾವಿರ ಒಂದನೇ ಬಹುಮಾನ ಮೂರು ಸಾವಿರದ ಒಂದು, ಎರಡನೇ ಬಹುಮಾನ ಎರಡೂವರೆ ಸಾವಿರ ಒಂದು, ಮೂರನೇ ಬಹುಮಾನ ಎರಡು ಸಾವಿರದ ಒಂದು ರೂಪಾಯಿ. ಕಲ್ಲಿಂದು ಕೂಡ ಇದೇ ರೀತಿ ಸೇಮ್ ಐತಿ. ಆ, ಈ ರೀತಿಗಳು ಈ ಕಾರ್ಯಕ್ರಮದೊಳಗೆ ಈ ಜಾತ್ರೆ ಒಳಗೆ ಕಾರ್ಯಕ್ರಮಗಳು ಅದಾವ. ಆನಂತರ ಈ ಆಲ್ಗ ಹಾಯೋದ, ಆಲ್ಗ ಡೊಳ್ಳು ಬಡಿಯೋದ, ಆಮೇಲೆ ಆಲ್ಗ ಹಾಯೋದ, ಈ ರೀತಿ ಎಲ್ಲ ನೋಡಿರ್ತೀನಿ ವರ್ಷ. ಹೊಸ್ದಾಗಿ ಯಾರು ಈ ಕಾರ್ಯಕ್ರಮ ಜಾತ್ರೆಗೆ ಬರಾಕತ್ತೀರಿ ನೋಡ್ರಿ, ಆ, ಬರ್ರಿ, ಎಲ್ಲಾರು ಕುಡ್ಕೊಂಡು ಎಂಜಾಯ್ ಮಾಡೋಣ್ರಿ ಜಾತ್ರೆ ಒಳಗೆ. ಈ ವರ್ಷ ನಾಟಕ ಹೆಂಗೆ ಇರ್ತೈತಿ ಅನ್ನುವುದ ಕೂತ್ಕೊಂಡು ನೋಡೋಣ್ರಿ. ಅದೇ ರೀತಿ ಈ ಜಾತ್ರೆಗೆ ಆ, ಬಾಳು ಬೆಳಗುಂದಿನೂ ಬರಾಕತ್ತೇನ ಅಂದ್ರೆ ಬಾಳು ಬೆಳಗುಂದಿ ಅಂತ ಸಂಚಾರ ಒಳಗೆ ಅಭಿಮಾನಿ ಹುಡುಗರಿಗೆ, ಅವನ ಅಭಿಮಾನಿ ಹುಡುಗರಿಗೆ ಅವ್ನು ಬರ್ತಾನಿಲ್ಲ ಅನ್ನೋದು ಕನ್ಫ್ಯೂಸ್ ಐತಿ. ಭಾಳಷ್ಟು ಜನ ನಾನು ಫೋನ್ ಮಾಡಿ ಕೇಳಿರಿ, ಬಾಳು ಬೆಳಗುಂದಿ ಬರ್ತಾನ ಈ ಜಾತ್ರೆಗೆ ಬರ್ತಾನ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಬರ್ತಾನಂತ. ಆ, ಬರ್ರಿ ಅವ್ನ ಜೋಡಿ ನಿಮ್ಗೆ ಯಾರಿಗಾರ ಮೀಟ್ ಮಾಡ್ಬೇಕನ್ನೋ ಆಸಕ್ತಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಮೀಟ್ ಮಾಡಿರಿ. ಜಾತ್ರೆ ಒಳಗೆ ಸಿಗ್ತಾನ, ಬರ್ತೇನೆ ಅಂತ ಹೇಳ್ಯಾನ. ಆ, ಇದೇ ಇವತ್ತಿನ ಜಾತ್ರೆದು ಒಂದು ವಿಶೇಷತೆಗೋಸ್ಕರ ಈ ಲಾಕ್ಸ್ ಮುಖಾಂತರ ಹೇಳೋಣ ಅಂತೇಳಿ ಹೇಳಕ್ಕೆ ಪ್ರಯತ್ನ ಪಟ್ಟೀನಿ. ಇದ್ರೊಳಗೆ ಏನಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೆ ದಯವಿಟ್ಟು ಸುಧಾರಿಸ್ಕೊಳ್ಬೇಕು. ನಾಳೆ ಹಿರೇಕೆರೂರು ದುರ್ಗಾಜಾವಿ ದೇವಿ ಜಾತ್ರೆ ಯಾವ ರೀತಿ ನಡಿತೈತೆ ಅನ್ನುವಂಥದ್ದು ಸಾಧ್ಯ ಆದಷ್ಟು ನಾನು ಯೂಟ್ಯೂಬ್ ಚಾನಲ್ನೊಳಗೆ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡೋಣ ಏನೇನಾಕತಿ ಅನ್ನೋಂಥದ್ದು. ನಾಟಕದೊಳಗೆ ಚಲೋ ಇತ್ತಪ್ಪ ಅಂದ್ರೆ ಅದನ್ನು ನಾಟಕನೂ ನನಗೆ ಟೈಮ್ ಸಿಕ್ತು ಹೋಗಿ ರಾತ್ರಿಲಿ ಇಟ್ಕೊಂಡು ನೋಡೋಕೆ ಟೈಮ್ ಸಿಕ್ತು ಅಂದ್ರೆ ಅದನ್ನೂ ವಿಡಿಯೋ ಮಾಡ್ಕೊಂಡು ನಿಮ್ಗೆ ಯೂಟ್ಯೂಬ್ ಚಾನಲ್ದೊಳಗೆ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ. ಆ ರೀತಿ ಸ್ಲೋ ಬೈಕಿನೊಳಗೆ ಕಲ್ಲೆತ್ತವ್ರು ಯಾರ್ಯಾರು ಪ್ರಥಮ ಬಹುಮಾನ ಪಡಿತಾರೋ ಇದನ್ನೂ ಒಂದು ಸ್ವಲ್ಪ ತೋರ್ಸಕ್ಕೆ ಪ್ರಯತ್ನ ಮಾಡ್ಬೇಕಂತ ಮಾಡೀನಿ. ನಾಳೆ ಹೊತ್ತು ಹುಟ್ಟಿಂದಾಗ ಏನೇನು ಹಾಕೋತೀವಿ ಏನೇನಿಲ್ಲ ಭಗವಂತ ಗೊರ್ತ. ಬಟ್ ಹೋಗಬೇಕು, ನೋಡಬೇಕು, ವಿಡಿಯೋ ಮಾಡಬೇಕು, ನಾನು ಚಾನಲ್ದೊಳಗೆ ಹಾಕ್ಬೇಕಂತೇಳಿ ನನಗೂ ಭಾಳ ರೀತಿಯಿಂದ ಆಸೆ ಐತಿ. ಬಟ್ ಆಸೆ ಈಡೇರ್ತೈತೋ ಇಲ್ಲೋ ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ಹೆಂಗೆ ಸಮಯ ಬರ್ತೈತಲ್ಲ ಹಂಗೆ ಹೋಗೋಣ್ರಿ. ಸದ್ಯಕ್ಕೆ ಇದಿಷ್ಟು ಸಾಕು ಇವತ್ತಿನ ಈ ವ್ಲಾಗ್ಸ್ ಒಳಗೆ ಈ ನಮ್ಮ ಸಂಚಾರ ಕುರುಬರು ಮಾಡುವಂಥ ಹಿರೇಕೆರೂರು ದುರ್ಗಾ ಜಾತ್ರೆ, ದೇವಿ ಜಾತ್ರೆ ಬಗ್ಗೆ ವಿಶೇಷತೆಯನ್ನು ತಿಳಿಸಿದೆನು. ಭಾಳ ಅಂದ್ರೆ ಭಾಳ ಖುಷಿ. ಈ ಜಾತ್ರೆ ವರ್ಷ ಎಷ್ಟೊತ್ತಿಗೆ ಆಗಿ ಹೋಗಿರೋದ, ಈ ವರ್ಷ ಸ್ವಲ್ಪ ಲೇಟಾಗಿ ಆಗೈತಿ. ಅದ್ರಾಗ ಬೇರೆ ಮೊನ್ನೆ ಮಳೆ ಆಗೈತಿ. ಈ ಜಾತ್ರೆ ದಿವಸ ಮಳೆ ಗಿಳಿ ಬಿದ್ದರೆ ಎಲ್ಲ ಹಂಡವರನ್ನ ಪುಂಡಿ ಪಲ್ಯ ಹಾಕತಿ. ಏನೇನು ಹಾಕತ್ತ ದುರ್ಗಾದೇವಿ ನಡೆಸ್ಕೊಡ್ತಾಳ. ಎಲ್ಲರೂ ಭಕ್ತಿ ಇಟ್ಟ ಈ ಜಾತ್ರೆಯನ್ನು ಮಾಡ್ತಾರೆ. ಈ ಜಾತ್ರೆ ಒಳಗೆ ಅನೇಕ ಗಣ್ಯ ವ್ಯಕ್ತಿಗಳು ಈ ಭಾಗವಹಿಸಿ ಅನೇಕ ರೀತಿ ನಮ್ಮ ಸಂಚಾರ ಕುರುಬರಿಗೆ ಅನುಕೂಲ ಆಗುವ ಭಾಷಣಗಳು ಕೂಡ ಮಾಡ್ತಾರೆ ಜಾತ್ರೆ ಒಳಗೆ. ಬರ್ರಿ, ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಾರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಹಂಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಮರ್ಯಾದೆ ಶೇರ್ ಮಾಡಿರಿ. ಹಾಗೆ ನನ್ನ ಇಂಥ ಸಂಚಾರಿ ಕುರುಗು ಯೂಟ್ಯೂಬ್ ಚಾನಲ್ ವಿಡಿಯೋಗಳಿಗಾಗಿ ಸ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಚಾನಲ್ ನೋಡ್ತಾನೆ ಇರ್ರಿ. ಟಾಟಾ, ಬಾಯ್ ಬಾಯ್.